ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಆರಾಧ್ಯ ದೈವ ಶ್ರೀ ಕೂಡಲ ಸಂಗಮದಲ್ಲಿ ಸಮಾಜ ಸೇವಕರಾದ ಶ್ರೀ ಎಸ್ ಆರ್ ನವಲಿ ಹಿರೇಮಠ ಅವರು ಕೃಷ್ಣೆ, ಘಟಪ್ರಭೆ ಹಾಗೂ ಮಲಪ್ರಭೆ ನದಿಗಳಿಗೆ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಬಾಗಿನವನ್ನು ಅರ್ಪಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಸಂಗಮನಾಥನಿಗೆ ವಿಶೇಷ ಪೂಜೆ ಸಲ್ಲಿಸಿ ಆಶೀರ್ವಾದವನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಎಸ್ಆರ್ಎನ್ಇ ಬಳಗದ ಮುಖಂಡರು, ಕಾರ್ಯಕರ್ತರು ಹಾಗೂ ಮಹಿಳಾ ಘಟಕದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಲಪ್ರಭಾ, ಘಟಪ್ರಭಾ, ಕೃಷ್ಣಾ ನದಿ ಮೂರೂ ನದಿಗಳು ತುಂಬಿ ಹರಿದು ರೈತರ ಮುಖದಲ್ಲಿ ಸಂತಸವನ್ನು ಉಂಟು ಮಾಡಿದಂತ ಇವತ್ತಿನ ಈ ಬಾಗಿನ ಅರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಹಿರಿಯರೇ, ನನ್ನ ಯುವಕ ಮಿತ್ರರೇ, ತಾಯಂದಿರೇ, ಆತ್ಮೀಯ ಪತ್ರಿಕಾ ಮಿತ್ರರೇ, ಇವತ್ತು ನಾವು ಮೂರು ನದಿಗಳು ನಮ್ಮ ರಾಜ್ಯದಲ್ಲಿ ಬೇರೆ ರಾಜ್ಯಗಳಿಗೆ ಅನ್ನ ಹಾಕಲಿಕ್ಕೆ ಹೆಸರಾದಂಥ ನದಿಗಳು, ಆ ಎಲ್ಲ ನದಿಗಳು ನಮ್ಮಲ್ಲೇ ಕೂಡಿ ಮುಂದೆ ಹೋಗ್ತಾವಂದ್ರೆ ನಾವೆಲ್ಲ ಇಲ್ಲಿ ಹುಟ್ಟಿದವ್ರು, ನಾವೆಲ್ಲ ಪುಣ್ಯಾತ್ಮರು ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ನಾನು ಯಾರಿಗೂ ಕೂಡ ನೇರವಾಗಿ ಫೋನ್ ಮಾಡಿಲ್ಲ. ಆದರೂ ಒಂದು ವಾಟ್ಸಪ್ನಲ್ಲಿ ಒಂದೇ ಒಂದು ಮಾತು ಹೇಳಿದ್ದೆ, ನಾವು ನೀವು ಎಲ್ಲ ಕೂಡಿ ಈ ಒಂದು ಶುಭ ಸಂದರ್ಭದಲ್ಲಿ ರೈತರಿಗೆ ಒಳ್ಳೇದಾಗ್ಲಿ, ತಾಯಿ ಗಂಗಾ ಮಾತೆಯ ಪೂಜೆ ಮಾಡೋಣ ಬನ್ರಿ ಅದಕ್ಕೆ ತಾವೆಲ್ಲ ತಮ್ಮ ಕೆಲಸಗಳನ್ನು ಬದಿಗೊಟ್ಟಿ ನನ್ನ ಮೇಲೆ ಅಭಿಮಾನ ಇಟ್ಟು ಇಷ್ಟು ಅಪಾರ ಸಂಖ್ಯೆಯಲ್ಲಿ ನೀವೆಲ್ಲ ಬಂದಿದ್ದು ನೋಡಿದ್ರೆ ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಯಿತು. ಇಷ್ಟು ಅಭಿಮಾನ ನನ್ನ ಮೇಲೆ ಇಟ್ಟಿದ್ರಲ್ಲ, ನಾನು ಕೂಡ ಇಲ್ಲಿ ಹುಟ್ಟಿದ ನನ್ನ ಪುಣ್ಯ ನಿಮ್ಮ ಮಧ್ಯೆ ಅಂತ ಸಂದರ್ಭ.
ಅದಕ್ಕಾಗಿ ಇವತ್ತು ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ನನ್ನ ಜೊತೆ ಒಡಗೂಡಿ ತಾವು ಬಹಳಷ್ಟು ಕಷ್ಟಗೊಳಗರು ಅದೇನೆ ನನಗೆ ಗೊತ್ತಿದೆ, ಅದನ್ನು ಹೆಚ್ಚಿಗೆ ಮಾತನಾಡೋ ಬರುವುದಿಲ್ಲ. ಆದರೂ ಕೂಡ ಮುಂದಿನ ದಿನಮಾನದಲ್ಲಿ ಆ ಸಂಗಮನಾಥನ ಆಶೀರ್ವಾದದಿಂದ ಒಳ್ಳೆ ಗಳಿಗೆ ಬರಲಿ. ಯಾರನ್ನು ನಿಮ್ಮನ್ನು ಕೈ ಬಿಡಲಾರದೆ ನಿಮ್ಮ ಎಲ್ಲರ ಕಷ್ಟದಲ್ಲಿ ನನ್ನ ಕಷ್ಟ ತಿಳ್ಕೊಂಡು ಭಾಗಿಯಾಗಿ ನಿಮ್ಮ ಮಗನಾಗಿ ಪ್ರಾಮಾಣಿಕವಾದ ಮುಂದಿನ ದಿನಮಾನದಲ್ಲಿ ಸೇವೆ ಮಾಡ್ತಂತ ಸಂದರ್ಭದಲ್ಲಿ ಹೇಳಿ ನಾನು ಒಂದೆರಡು ಮಾತು.